ಸೊ ವೀಕ್ಷಕರೇ, welcome back to another video. ನಿನ್ನೆ ಎಲ್ಲರೂ ಕೂಡ ನೋಡಿರ್ತೀರ, ಬಿಗ್ ಬಾಸ್ ಮನೆಯಿಂದ ಧರ್ಮ ಕೀರ್ತಿರಾಜರು ಎಲಿಮಿನೇಟ್ ಆಗಿ ಬಂದಿದ್ದಾರೆ. ಬಟ್ ಆದರೆ ಬಾಟಮಲ್ಲಿ ಚೈತ್ರಾ ಕುಂದಾಪುರವರು ಮತ್ತು ಧರ್ಮ ಕೀರ್ತಿರಾಜ್ ಅವರು ಇದ್ದಾಗ ನೈಂಟಿ ಪರ್ಸೆಂಟ್ ಇಲ್ಲಿ ಧರ್ಮ ಕೀರ್ತಿರಾಜ್ ಅವರೇ ಉಳ್ಕೊತಾರೆ, ಚೈತ್ರಾ ಕುಂದಾಪುರವರು ಈ ವಾರ ಹೊರಗಡೆ ಬರ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಬಟ್ ಆದರೆ ನಿಜವಾಗ್ಲೂ ಕೂಡ ಏನು ಅಂದ್ಕೊಂಡಿದ್ರು ಅದು ಉಲ್ಟಾ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಧರ್ಮ ಕೀರ್ತಿರಾಜ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಆದರೆ ಇಲ್ಲೊಂದು ಮೈನಸ್ ಏನಾಯಿತು ಅವ್ರಿಗೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನೋಡೋಣ. ಬಿಗ್ ಬಾಸ್ ಮನೆಯಲ್ಲಿ ಅವರು ಇನ್ನೂ ಇರ್ಬೋದಿತ್ತು, ಬಟ್ ಈ ರೀತಿ ಇರದೇ ಇರೋ ಕಾರಣ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದರು ಅನ್ನೋ ಕಾರಣ ಏನೇನಿದೆ ಅಂತೇಳ್ಬಿಟ್ಟು ನೋಡೋಣ. ಇನ್ನು ಕಳೆದ ವಾರ ಸೆವೆಂತ್ ವೀಕಲ್ಲಿ ಅನುಷ್ ಅವರು ಎಲಿಮಿನೇಟ್ ಆದರು, ಈ ವಾರ ಧರ್ಮ ಕೀರ್ತಿರಾಜ್ ಅವರು ಎಲಿಮಿನೇಟ್ ಆದರು. ಬಟ್ ಇಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಹೋಗಬೇಕಾದ್ರೆ ಒಟ್ಟಿಗೆ ಹೋಗಿದ್ರು. ಇನ್ನು ಒಂದು ವಾರ ಗ್ಯಾಪಲ್ಲಿ ಇಬ್ಬರು ಕೂಡ ಹೊರಗಡೆ ಬಂದಿದ್ದಾರೆ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ರಫ್ ಆ್ಯಂಡ್ ಟಫ್ ಆಗಿ ಇರಬೇಕು. ನಿಜವಾಗ್ಲೂ ರಫ್ ಆ್ಯಂಡ್ ಟಫ್ ಆಗಿರೋದು ಇಲ್ಲಿ ಧರ್ಮ ಕೀರ್ತಿರಾಜ್ ಅವರಿಗೆ ಸೂಟೇ ಆಗಲಿಲ್ಲ ಅಂತ ಹೇಳ್ಬೋದು. ಧರ್ಮ ಕೀರ್ತಿರಾಜ್ ಅವರು ಯಾವಾಗಲೂ ಕೂಲ್ ಆಗಿರ್ತಿದ್ರು. ಎಂತಹದ್ದೇ ಒಂದು ಪರಿಸ್ಥಿತಿ ಬಂದರೂ ಕೂಡ ಯಾವುದೇ ಒಂದು ಜಗಳಕ್ಕೆ ಹೋಗ್ತಿರ್ಲಿಲ್ಲ. ತಾಳ್ಮೆ ಕಳೆದುಕೊಂಡು ಕೂಡ ಇವರು ಎಲ್ಲೂ ಕೂಡ ಕೂಗಾಡಲಿಲ್ಲ. ಇನ್ನು ತಾಳ್ಮೆಯಿಂದನೇ ಇರ್ತಿದ್ರು. ಇದು ಅವರಿಗೆ ತುಂಬ ದೊಡ್ಡದಾಗಿ ಮೈನಸ್ ಆಯಿತು ಅಂತಲೇ ಹೇಳ್ಬೋದು. ಇನ್ನಿಲ್ಲಿ ಹೇಳಬೇಕಂದ್ರೆ ಇವರಿಗಿಂತ ಕೊನೆಯಲ್ಲಿ ಇಲ್ಲಿ ವೈಲ್ಡ್ ಕಾರ್ಡ್ನಲ್ಲಿ ಎಂಟ್ರಿ ಕೊಟ್ಟಿದ್ರಲ್ಲ ಹನುಮಂತ್ ಅವರು, ರಜತ್ ಅವರು, ಶೋಭಾ ಶೆಟ್ಟಿ ಅವರು ಸಾಕಷ್ಟು ಎಲ್ರಿಗೂ ಕೂಡ ಗಮನ ಸೆಳೆದ್ರು ಅಂತಲೇ ಹೇಳ್ಬೋದು. ಆದರೆ ಧರ್ಮ ಕೀರ್ತಿರಾಜರು ಎಲ್ಲೂ ಕೂಡ ಹೈಲೈಟ್ ಆಗ್ತಿರ್ಲಿಲ್ಲ. ಒಂದು ಜಗಳ ಅಂತ ಬಂದರೂ ಕೂಡ ಇಲ್ಲಿ ಅವರು ಅವ್ರನ್ನ ತೊಡಗಿಸ್ಕೊಂತಿರ್ಲಿಲ್ಲ, ಜಗಳ ತಡೆಯಕ್ಕೆ ಹೋಗ್ತಿದ್ರು. ಬಟ್ ಇಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅನುಷಾ ಅವರು ಎಲಿಮಿನೇಟ್ ಆಗಿ ಬಂದಿದ ತಕ್ಷಣವೇ ನಿಜವಾಗ್ಲೂ ಇವರು ಹೆಚ್ಚಾಗಿ ಮನೆಯಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಸ್ಪರ್ಧಿಗಳ ಹತ್ರ ಮಾತಾಡ್ತಿದ್ರು, ಬಟ್ ಎಷ್ಟು ಬೇಕೋ ಅಷ್ಟರಲ್ಲೇ ಇದ್ದರು ಅಂತ ಹೇಳ್ಬೋದು. ಬಟ್ ಯಾವುದೇ ಒಂದು ಜಗಳ ಆಗಲಿ, ಟಾಸ್ಕ್ ವಿಚಾರದಲ್ಲಂತೂ ಸಖತ್ತಾಗಿ ಇವರು ಆಡಿದ್ರು. ಬಟ್ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಬಂದಾಗ ನಿಜವಾಗ್ಲೂ ಕಳೆದ ವಾರ ಎಂಟರ್ಟೈನ್ಮೆಂಟಲ್ಲಿ ಇವರು ಕಾಣಿಸ್ಕೊಳ್ಳಿಲ್ಲ. ಜಗಳ ನಡಿಬೇಕಾದ್ರೇನೂ ಅಷ್ಟೇ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಈ ಎಲ್ಲ ಕಾರಣಗಳಿಂದ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಎಲಿಮಿನೇಟ್ ಆದರು ಅಂತ ಹೇಳ್ಬೋದು ವೀಕ್ಷಕರೇ. ಈಗ ನಿಜವಾಗ್ಲೂ ಧರ್ಮ ಕೀರ್ತಿರಾಜ್ ಅವ್ರನ್ನ ನೋಡಿದ್ರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ತುಂಬ ಒಳ್ಳೆ ಪರ್ಸನ್ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ನೂರಕ್ಕೆ ನೂರು ಪರ್ಸೆಂಟ್ ಅವರು ಇವರು ತುಂಬ ಒಳ್ಳೆಯವರು ಅಂತ ಹೇಳೋರು ಸಿಗ್ತಾರೆ ಹೊರತು ಇವರು ಕೆಟ್ಟವರು ಅಂತ ಯಾರೂ ಕೂಡ ಹೇಳಲ್ಲ. ಬಟ್ ಬಿಗ್ ಬಾಸ್ ಮನೆಗೆ ಮೇಯ್ನಾಗಿ ಇದು ಇವರು ಸೂಟ್ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಕ್ಯಾರೆಕ್ಟ್ರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದ ಕಾರಣನೇ ಇಲ್ಲಿ ಇವರು ಮನೆಯಿಂದ ಈಚೆ ಬರೋಂಗಾಯ್ತು. ಇಲ್ಲಿ ಇವರು ಕ್ಯಾಮ್ರಾಗಳಿಗೆ ಹೆಚ್ಚು ಕಾಣಿಸ್ಕೊತಿರ್ಲಿಲ್ಲ, ಯಾವುದೇ ಒಂದು ಜಗಳದಲ್ಲಿ ಇನ್ವಾಲ್ವ್ ಮಾಡ್ಕೊತಿರ್ಲಿಲ್ಲ. ಆದ ಕಾರಣ ಇವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದರು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಜವಾಗ್ಲೂ ಇಲ್ಲಿ ಧರ್ಮ ಕೀರ್ತಿರಾಜ್ ಅವರು ಯಾವ ಕಾರಣದಿಂದ ಇಲ್ಲಿ ಹೊರಗೆ ಬರಬೇಕಾಯಿತು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಧರ್ಮ ಕೀರ್ತಿರಾಜ್ ಅವರು ಈ ವಾರ ಎಲಿಮಿನೇಟ್ ಆಗಿದ್ದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.